ನೋಡಿ, ಇಷ್ಟೆಲ್ಲ ಪ್ಲಾನ್ ಮಾಡಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದಂತ ಗ್ಯಾಂಗ್ ಏನಿದೆ, ಕೊಲೆ ಆದ ಬಳಿಕ ಸಾಕ್ಷಿ ನಾಶಕ್ಕೆ ಕೂಡ ಯತ್ನಿಸಿದ್ರ ಆರೋಪಿಗಳು ಅನ್ನುವಂತ ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. ಶವ ಸಾಗಿಸಿದ್ದಂತ ಸ್ಕಾರ್ಪಿಯೋ ಕಾರ್ನಲ್ಲಿ ಗುರುತು ಇದ್ದು ಕೆಲ ಗುರುತುಗಳು, ಅವುಗಳನ್ನ ರಿಮೂವ್ ಮಾಡಿಸಿದ್ದಾರೆ, ತೆಗೆಸಿದ್ದಾರೆ ಆರೋಪಿಗಳು. ಆ ಕಾರಿನ ಮೇಲೆ ಡಿ ಬಾಸ್ ಹಾಗೂ ದರ್ಶನ್ ಚಿತ್ರದ ಡಿ ಬಾಸ್ ಅನ್ನುವಂತ ಅಕ್ಷರ ಮತ್ತೆ ದರ್ಶನ್ ಫೋಟೋ ಕೂಡ ಇತ್ತಂತೆ, ಅದನ್ನ ತೆಗೆಸಿದ್ದಾರೆ. ಇನ್ನು ಶವ ಸಾಗಿಸಿದ ಬಳಿಕ ರಕ್ತದ ಕಲೆ ಇರುತ್ತಲ್ಲ, ಆ ಕಲೆಯನ್ನ ತೊಳ್ಸೋದಕ್ಕೆ ಹೋಗ್ಸೋದಕ್ಕೆ ಅಂತ ಹೇಮಂತ್ ಕಾರನ್ನ ತೊಳ್ಸಿದ್ನಂತೆ. ಸಂಚಾರಿ ಪೊಲೀಸರ ಟ್ರಾಫಿಕ್ ವಯೋಲೇಷನ್ ನಲ್ಲಿ ಸರಿಯಾಗಿರುವಂತ ಫೋಟೋ, ಅಂದ್ರೆ ಕಾರ್ ತೊಳ್ಸೋದಕ್ಕೆ ಹೋದಂತ ಸಂದರ್ಭ ಸಂದರ್ಭದಲ್ಲಿ, ವಾಶ್ ಮಾಡಿಸೋದಕ್ಕೆ ಹೋಗದಂತ ಸಂದರ್ಭದಲ್ಲಿ ಆ ಒಂದು ಫೋಟೋ ಏನಿದೆ ಸರಿಯಾಗಿದೆ. ಕಾರು ವಾಷಿಂಗ್ ಸೆಂಟರ್ ನಿಂದನೂ ಕೂಡ ಈಗ ಸಾಕ್ಷಿ ಪತ್ತೆ ಮಾಡಿದ್ದಾರೆ ಪೊಲೀಸರು. ಪೊಲೀಸರು ಈಗ ಹಂತ ಹಂತವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದೊಂದೇ ಸಾಕ್ಷಿಗಳು ಕೂಡ ಲಭ್ಯವಾಗ್ತಾ ಇದ್ದಾವೆ. ಈ ಮೃತದೇಹವನ್ನ ಸಾಗಾಟ ಮಾಡಿದಂತ ಕಾರ್ನಲ್ಲಿ ರಕ್ತದ ಕಲೆ ಇತ್ತಲ್ಲ, ಆ ಕಲೆ ವಾಶ್ ಮಾಡಿಸೋದಕ್ಕೆ ಅಂತ ವಾಷಿಂಗ್ ಸೆಂಟರ್ಗೆ ಹೋದಂತ ಸಂದರ್ಭದಲ್ಲಿ ಒಂದು ಫೋಟೋ ಈಗ ಸಿಕ್ಕಿದೆ. ಕಾರು ವಾಷಿಂಗ್ ಸೆಂಟರ್ ಕಾರಿನ ಕಾರ್ಪೆಟ್ ಒಳಭಾಗದಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ಆ ಕಾರ್ ಒಳಗಡೆ ಇದ್ದಂತಹ ಕಾರ್ಪೆಟ್ ಒಳಭಾಗದಲ್ಲಿ ರಕ್ತದ ಕಲೆ ಕೂಡ ಪತ್ತೆಯಾಗಿದೆ. ಈಗಾಗಲೇ ರಕ್ತದ ಮಾದರಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಆ ರಕ್ತದ ಮಾದರಿಯನ್ನ ಚೆಕ್ ಮಾಡೋದಕ್ಕೆ, ಅದನ್ನ ಟೆಸ್ಟ್ ಮಾಡೋದಕ್ಕೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಸಾಕ್ಷಿಯನ್ನ ನಾಶ ಮಾಡೋದಕ್ಕೆ ಅಂತ ಕಾರಿನ ಗುರುತನ್ನ ಕೂಡ ತೆಗೆಸಿರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಆ ಕಾರ್ ಮೇಲೆ ದರ್ಶನ್ ಅಂತ ದರ್ಶನ್ ಫೋಟೋ ಮತ್ತೆ ಡಿ ಬಾಸ್ ಅನ್ನುವಂತ ಹೆಸರು ಕೂಡ ಇತ್ತಂತೆ. ಆದ್ರೆ ಈ ಮೃತದೇಹವನ್ನ, ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ ಬಳಿಕ ಮೃತದೇಹವನ್ನ ಸಾಗಿಸಿದ ಬಳಿಕ ರಕ್ತದ ಕಲೆ ಏನಿದೆ ಅದನ್ನ ವಾಶ್ ಮಾಡ್ಸೋಕೆ ಹೋದಂತ ಸಂದರ್ಭದಲ್ಲಿ ಒಂದು ಫೋಟೋ ಸಿಕ್ಕಿದೆ. ಅಂದ್ರೆ ಟ್ರಾಫಿಕ್ ಪೊಲೀಸರ ವಯೋಲೇಷನ್ ನಲ್ಲಿ ಸಿಕ್ಕಿರುವಂತ ಫೋಟೋ ಇದು, ಸೆರೆ ಸಿಕ್ಕಿರುವಂತದ್ದು. ಅದೇ ರೀತಿಯಾಗಿ ನೀವು ನೋಡ್ತಾ ಇದ್ದೀರಲ್ಲ ಡಿ ಬಾಸ್ ಅಂತ, ಡಿ ಬಾಸ್ ಅಂತ ಅದು ಮೊದ್ಲು ಇತ್ತು, ಆದ್ರೆ ಈಗ ಇಲ್ವಂತೆ. ಹಾಗಾದ್ರೆ ಒಂದೊಂದೇ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ರ ಆರೋಪಿಗಳು. ಅದೇ ರೀತಿಯಾಗಿ ರಕ್ತದ ಕಲೆ ಕೂಡ ಇದೆಯಂತೆ, ಅದನ್ನು ಕೂಡ ಈಗ ಸ್ಯಾಂಪಲ್ ಅನ್ನ ಕಳಿಸ್ಕೊಟ್ಟಿದ್ದಾರಂತೆ. ಆ ರಕ್ತದ ಕಲೆ ಕೂಡ ಸಾಕ್ಷಿಯಾಗುತ್ತೆ. ಅಂದ್ರೆ ಆ ಕಾರನ್ನ ತೆಗೆದುಕೊಂಡು ಹೋದ ಬಳಿಕ ಕಾರ್ನಲ್ಲಿ ಯಾವುದೇ ರೀತಿಯ ಸಾಕ್ಷಿಗಳಿರ್ಬೋದು ಇರಬಾರ್ದು, ರಕ್ತದ ಕಲೆಗಳಿರ್ಬೋದು ಅಥವಾ ಏನಾದ್ರೂ ಬಟ್ಟೆ ಹರಿದಂತ ಬಟ್ಟೆ ತುಂಡುಗಳಿರ್ಬೋದು, ಅದ್ಯಾವುದು ಕೂಡ ಇರಬಾರ್ದು ಅನ್ನುವಂಥ ಕಾರಣಕ್ಕೆ ಕಾರನ್ನ ವಾಷಿಂಗ್ ಸೆಂಟರ್ಗೆ ತೆಗೆದುಕೊಂಡು ಹೋಗಿದ್ರು. ಆ ಸಂದರ್ಭದಲ್ಲಿ ಹೇಮಂತ್ ಏನಿದ್ದಾನೆ ತೆಗೆದುಕೊಂಡು ಹೋಗಿದ್ದ. ಆಗ ಪೊಲೀಸರ ವಯೋಲೇಷನ್ ನಲ್ಲಿ ಸಿಕ್ಕಿರುವಂತ ಫೋಟೋ ಇದು. ಅಂದ್ರೆ ಆಗ ಸಿಕ್ಕಿರುವಂತ ಫೋಟೋದಲ್ಲಿ ಡಿ ಬಾಸ್ ಅನ್ನುವಂತ ಅಕ್ಷರ ಇದೆ. ಅದೇ ರೀತಿಯಾಗಿ ಫೋಟೋ ಕೂಡ ಇತ್ತಂತೆ, ದರ್ಶನ್ ಫೋಟೋ. ಆದ್ರೆ ಈಗ ಆ ಕಾರ್ನಲ್ಲಿ ಅದ್ಯಾವುದು ಇಲ್ಲ, ರಿಮೂವ್ ಮಾಡಿಸಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿಬಂದಿದೆ. ಅಂದ್ರೆ ಅಲ್ಲಿ ಸಾಕ್ಷಿ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಕೇಳಿ ಬರ್ತಾ ಇರುವಂತ ಮಾಹಿತಿ. ಎಸ್, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ, ರೇಣುಕಾ ಸ್ವಾಮಿಯ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರೇ ಆರೋಪಿಗಳ ತನಿಖೆ ಕೂಡ ನಡೆದಿದೆ. ಸ್ಟೇಟ್ಮೆಂಟ್ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಎ ಒನ್ ಆರೋಪಿ pavitra gowda, ಎ ಟು ಆರೋಪಿ ದರ್ಶನ್, ಎ ತ್ರೀ ಆರೋಪಿ ಪವನ್, ಎ ಫೋರ್ ಆರೋಪಿ ರಾಘವೇಂದ್ರ. ಇವರ ತನಿಖೆಯ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂತಹ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕಿಡ್ನಾಪ್ ಹೇಗಾಯ್ತು, ಕೊಲೆ ಆದ ಬಳಿಕ ಸಾಕ್ಷಿಗಳ ನಾಶ ಮಾಡೋದಕ್ಕೆ ಹೇಗ್ ಟ್ರೈ ಮಾಡಿದ್ರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಈ ಕಾರ್ ಮಾಡೋದಕ್ಕೆ ಅಂತ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿನ ಒಂದು ಫೋಟೋ ಲಭ್ಯವಾಗಿದೆ. ಆಗ ಆ ಕಾರ್ ಮೇಲೆ ಡಿ ಬಾಸ್ ಅಂತ ಇದೆ. ಆದ್ರೆ ಈಗ ಆ ಕಾರ್ ಮೇಲೆ ಆ ಡಿ ಬಾಸ್ ಅಂತ ಏನ್ ಸ್ಟಿಕ್ಕರ್ ಇತ್ತಲ್ಲ, ಆ ಸ್ಟಿಕ್ಕರ್ ಅನ್ನ ರಿಮೂವ್ ಮಾಡಿಸಿದ್ದಾರೆ. ಆ ಎರಡೂ ದೃಶ್ಯಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಒಂದು ವಿಂಡೋದಲ್ಲಿ ಆ ಕಾರ್ ನಂಬರ್ನ ಮಾರ್ಕ್ ಮಾಡಿ ತೋರಿಸಿರುವಂತ ವಿಂಡೋದಲ್ಲಿ ಏನಿದೆ ಅದು ಮೊದ್ಲಿದ್ದಂಥದ್ದು. ಅಂದ್ರೆ ಡಿ ಬಾಸ್ ಅಂತ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಅದ್ರ ಕೆಳಗಡೆ ಅಕ್ಷರಗಳು, ಆ ಅಕ್ಷರಗಳು ಆ ರೇಣುಕಾ ಸ್ವಾಮಿಯ ಮೃತದೇಹವನ್ನ ಸಾಗಿಸುವಂತ ಸಂದರ್ಭದಲ್ಲಿ ಆ ಕಾರ್ ಮೇಲೆ ಅಕ್ಷರಗಳಿತ್ತು ಮತ್ತೆ ಫೋಟೋ ಕೂಡ ಇತ್ತಂತೆ. ಆದ್ರೆ ಈಗ ಪಕ್ಕದ ವಿಂಡೋದಲ್ಲಿರುವಂತ ದೃಶ್ಯವನ್ನ ನೋಡ್ತಾ ಇದ್ದೀರಲ್ಲ, ಅದೇ ಕಾರ್ ಅಂದ್ರೆ ವಾಶ್ ಮಾಡಿಸಿದ್ದಾರೆ. ರಕ್ತದ ಕಲೆಗಳಾಗ್ಲಿ, ಕೊಲೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸಾಕ್ಷಿಗಳು ಇರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಕಾರ್ ವಾಶ್ ಮಾಡಿಸೋದಕ್ಕೆ ಅಂತ ತೆಗೆದುಕೊಂಡು ಹೋಗಿರುವಂತ ಸಂದರ್ಭದಲ್ಲಿ ಈ ಫೋಟೋ ಟ್ರಾಫಿಕ್ ಪೊಲೀಸರ ವಯೋಲೇಷನ್ ನಲ್ಲಿ ಸರಿಯಾಗಿರುವಂತದ್ದು. ಆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ. ಅದಾದ ಬಳಿಕ ಕಾರನ್ನ ವಾಶ್ ಮಾಡಿಸಿದ ಬಳಿಕ ನೋಡ್ತಾ ಇರುವಂತ ದೃಶ್ಯ ಏನಿದೆ ಪಕ್ಕದ ವಿಂಡೋದಲ್ಲಿ, ಅದೇ ಕಾರು, ಆದ್ರೆ ಆ ಕಾರ್ನಲ್ಲಿ ಗುರುತಿಲ್ಲ, ಡಿ ಬಾಸ್ ಅನ್ನುವಂತ ಗುರುತಿಲ್ಲ. ಅಂದ್ರೆ ಆ ಮೃತದೇಹವನ್ನ ಸಾಗಿಸಿದಂತ ಕಾರು ಇದೆ, ಡಿ ಬಾಸ್ ಅಂತ ಇತ್ತು ಅನ್ನುವಂಥದ್ದು ಗೊತ್ತಾಗಬಾರ್ದು ಅನ್ನುವಂತ ಕಾರಣಕ್ಕೆ ಸಾಕ್ಷಿ ನಾಶ ಮಾಡೋದಕ್ಕೆ ಅಂತ ಆರೋಪಿಗಳು ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಆ ಎರಡೂ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆ ಕಾರ್ನಲ್ಲಿ ಸಾಗಿಸಿದಂತ ಸಂದರ್ಭದಲ್ಲಿ ಕಾರ್ ಹೇಗಿತ್ತು, ವಾಶ್ ಮಾಡಿಸಿದ ಬಳಿಕ ಈಗ ಕಾರ್ ಹೇಗಿದೆ ಅಂತ.